Hi, welcome to Siri P M YouTube channel. Hi hi, hello, ನಮಸ್ಕಾರ. Siri P M YouTube ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ಮನೆ ಓಪ್ನಿಂಗಿಗೆ ಹೊಂಟೇವ್ರಿ, ಗೃಹ ಪ್ರವೇಶಕ್ಕೆ. ನಮ್ಮ ಹಸ್ಬೆಂಡ ಆಂಟಿಯವ್ರು, ಅಂದ್ರೆ ನಮ್ಮ ಅತ್ತೆಯವ್ರ ಮನೆ ಓಪ್ನಿಂಗಿಗೆ ಹೊಂಟೇವ್ರಿ. ಸವಣೂರು ಒಳಗೆ ಐತದ. ಬರ್ರಿ, ಇವತ್ತಿನ ಡೇ ಹೆಂಗಿರ್ತೈತಿ ಏನು ಅನ್ನೋದನ್ನು ಆದಷ್ಟು ಕ್ಯಾಪ್ಚರ್ ಮಾಡೋಕೆ ಟ್ರೈ ಮಾಡ್ತೀನಿ. ಇನ್ನೇ ನಿಯರ್ ಐತ್ರಿ ಅವ್ರ ಮನೆ. ಬಂತು ಏರಿಯಾ ಬಸವೇಶ್ವರ ನಗರ ಒಳಗೆ ಕಟ್ಸಾರಿ ಅವರು. ನೋಡೋಣ ಬರ್ರಿ ಹೆಂಗೆ ಮನೆ ಕಟ್ಸಾರ ಏನು ಅನ್ನೋದನ್ನು. ಹಾಯ್ ಕಾಕಾರ, ಆರಾಮ್ರಿ ಆಂಟಿ? ನಾನು ಆರಾಮ್ದನ್ರಿ, ನೀವು? ಬಂದೇವ್ರಿ ಅವ್ರ ಮನೆಗೆ. ಬಂದು ಟೀ ಕುಡ್ಕೊಂಡು ಈಗ ಒಳಗೆ ಹೋಗ್ಬೇಕು. ಪೂಜೆ ಹೆಂಗಾಗತ್ತೈತೆ ಅನ್ನೋದು ನೋಡ್ರಿ. ಸತ್ಯನಾರಾಯಣ ಪೂಜೆ, ಆಮೇಲೆ ಹೋಮ, ಎಲ್ಲ ಥರದ ಪೂಜೆನೂ ಆಗ್ಬೇಕು ಇವತ್ತನ. ಈಗ ಅವರು ಸತ್ಯನಾರಾಯಣ ಪೂಜೆ ಕೂತ್ಕೊಂಡಾರ.
ದುಷ್ಟ ಮಹಿಷಾಸುರನು ಅಷ್ಟಾದಿಕ್ಪಾಲಕರ, ದುಷ್ಟ ಮಹಿಷಾಸುರನು ಅಷ್ಟಾದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾಗಿರೆ ವರ್ಗಳು ಕಷ್ಟ ಪರಿಹರಿಸನು ತಾನಿಷ್ಠೆ ಮೊರೆಯಿಡಲು ಹುಟ್ಟಿ ಮಹಿಷನ ಕೊಂದ ಮಹಾಲಕ್ಷ್ಮಿಗೆ.
ಪೂಜೆ ಎಲ್ಲನೂ ಚಲೋ ಆತ್ರಿ. ಹೋಮ ಅದೆಲ್ಲ ಚಂದ ಆತು. ಈಗ ಊಟಕ್ಕೆ ಹೋಗೋ ಟೈಮು. ಡಬಲ್ ಫ್ಲೋರ್ ಮನೆ ರೀ. ಚ ಮೇಲೆ ಎರಡು ಬಾಡ್ಗೆ ಕೊಡಾಕ ಮಾಡ್ಸಾರ, ಕೆಳಗೆ ಡಬಲ್ ಬೆಡ್ರೂಮು. ಚಲೋ ಆಗೈತಿ ಮನೆ. ಊಟ ಹೆಂಗೆ ಅನ್ನೋದನ್ನು ನೋಡೋಣ ಬರ್ರಿ. ಊಟಕ್ಕೆ ಏನೇನು ಮಾಡ್ಸಾರ. ಮಿರ್ಚಿ, ಮೊಸರು ಬಜ್ಜಿ, ಅನ್ನ ಸಾರು, ಈ ಕಡೆ ಪಲಾವು, ಮೊಸರು ಬಜ್ಜಿ, ಚಪಾತಿ ಮತ್ತು ಮಸಾಲ ರೊಟ್ಟಿ, ಗೋಬಿ. ಆಮೇಲೆ ಆ ಕಡೆ ಹೋಗಿದ್ದು ಪನ್ನೀರ್ ಕುರ್ಮಾ, ಸ್ವೀಟ್. ಈ ಸ್ವೀಟ್ ಇಷ್ಟ ಆತ್ರಿ ನಂಗೆ. ಜಿಲೇಬಿಗೆ ಮತ್ತು ಅದು ಖೀರ್ ಟೈಪ್ ಅದೇನು ಗೊತ್ತಾಗಲಿಲ್ಲ, ಬಟ್ ಟೇಸ್ಟ್ ಇತ್ತು. ಚಲೋ ಐಟಮ್ಸ್ ಎಲ್ಲ ಚಲೋ ಮಾಡಿಸಿದ್ರು. ಊಟನೂ ನಮ್ಮದು ಚಲೋ ಆತು. ಊಟ ಮುಗಿಸ್ಕೊಂಡು ಎಲ್ಲರಿಗೆ ಹೇಳಿ ಊರಿಗೆ ಹೊಂಟಿವಿ ರೀ. ಮನೆ ಎಲ್ಲ ಚಂದಾಗಿತ್ತು, ಚಲೋ ಕಟ್ಸಾರ, ಐಟಮ್ಸು ಎಲ್ಲ ಚಲೋ ಆಗಿದ್ವು, ಎಲ್ಲನೂ ಚಲೋ ಇತ್ತು ಇವತ್ತಿನ ಡೇ. ನೆಕ್ಸ್ಟ್ ರಾಖಿ ತೊಗೊಳೋಣ, ಇನ್ನು ರಕ್ಷಾಬಂಧನ ಬಂತ ಅಂಥೇಳಿ ನೋಡಾತಿದ್ವಿ. ನೋಡ್ರಿ ಎಷ್ಟು ಕ್ಯೂಟ್ ಅದಾವು, ಸಣ್ಣ ಮಕ್ಕಳಿಗೆಲ್ಲ ಚಂದ ಚಂದ ಅದಾವೆ ರೀ ರಾಖಿ. ರಕ್ಷಾಬಂಧನ ಬಂತು ಈ ಸರಿ ಸ್ಯಾಟರ್ಡೆ ಬಂದೈತಿ. ಹಂಗೆ ಮಾರ್ಕೆಟ್ ಒಳಗೆ ಹೊಂಟಿದ್ವಿ ರೀ, ಚಂದ ಕಾಣಿಸಿದ್ವು ರಾಖಿ. ಮತ್ತು ಇನ್ನೇನು ನಿಯರ್ ಬಂತಲ್ಲ ಅಂಥೇಳಿ ತೊಗೊಂಡು ಹೊಂಟೇವಿ. ಮನೆ ನಿಯರ್ ಬಂದ್ವಿ. ಬಿಸಿಲು ಭಾಳ ಐತ್ರಿ, ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೇಕು. ಭಾಳ ಅಂದ್ರೆ ಭಾಳ ಬಿಸಿಲು ಐತಿ ಇವತ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದು ಹಸಿವಾಗಿದ್ದು ಅಂತ ಹೇಳಿದರು. ಹಾಗಾಗಿ ಬ್ರೆಡ್ ಇದ್ವು, ಬ್ರೆಡ್ ಒಳಗೆ ಏನಾರ ಒಂದು ಐಟಮ್ಸ್ ರೆಡಿ ಮಾಡೋಣ ಅಂದ್ಕೊಂಡು ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡೇನಿ ರೀ. ನಾನು ತೊಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಹಸಿ ಕಡಲೆ ಹಿಟ್ಟು, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ, ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನೇ ನೀಟಾಗಿ ಕಲಿಸ್ಕೋಬೇಕ್ರಿ. ಈಗ ಹೆಂಗಿದ್ರೂ ಬ್ರೆಡ್ ಮನೆ ಒಳಗೆ ಇದ್ದೇ ಇರ್ತಾವೆ. ಆಮೇಲೆ ಈಗ ಏನಾರ ಫಂಕ್ಷನ್ ಇರಲಿ, ಯಾರೋ ಬೀಗರು ಬರೋದಾಗಲಿ, ಅವಾಗೆಲ್ಲ ಸ್ಟಾಕ್ ಇರ್ತಾವಲ್ಲ ಬ್ರೆಡ್, ಅವಾಗೂ ಈ ಥರ ಮಾಡ್ಕೋಬೋದು. ನೀರು ಸ್ವಲ್ಪ ಸ್ವಲ್ಪ ಹಾಕಿ ಕಲಿಸ್ಕೊಡ್ರಿ. ಭಾಳ ನೀರು ಹಾಕಿಬಿಟ್ರೆ ಹಿಟ್ಟು ಒಂದು ಕಡೆ, ಆಮೇಲೆ ವೆಜಿಟೇಬಲ್ಸ್ ಎಲ್ಲ ಒಂದು ಕಡೆ ಆಗಿಬಿಡ್ತೈತಿ. ಹಂಗಾಗ್ಬಾರ್ದು, ಎಲ್ಲ ಗಟ್ಟಿನೇ ಇರ್ಬೇಕದು. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ನೀರು ಹಾಕ್ಕೊಂಡು ಕಲಿಸ್ಕೊಳ್ರಿ. ಒಳ್ಳೆ ರೆಸಿಪಿ ರೀ ಇದು. ಮಕ್ಕಳೂ ಇಷ್ಟಪಟ್ಕೊಂಡು ತಿಂತಾರೆ, ಆಮೇಲೆ ಕ್ವಿಕ್ಕಾಗಿ ಮಾಡ್ಬೋದು, ಚಲೋ ಇರ್ತೈತಿ. ಟ್ರೈ ಮಾಡಿರಿ ನೀವು ಒಂದು ಸತಿ, ಟೇಸ್ಟು ಚಲೋ ಇರ್ತೈತಿ ಮಸ್ತ್.
ದೋಸೆ ಪ್ಯಾನ್ ತೊಗೊಂಡು ಅದಕ್ಕೆ ಬ್ರೆಡ್ ಹಾಕಿ ಈ ಥರ ಸ್ಪ್ರೆಡ್ ಮಾಡ್ಬೇಕು ರೀ. ಇವು ಇದಕ್ಕೆ ನೀವು ಆಯಿಲ್ ಯೂಸ್ ಮಾಡ್ಬೋದು, ಇಲ್ಲ ತುಪ್ಪನೂ ಯೂಸ್ ಮಾಡ್ಬೋದು. ನಾನು ಈಗ ಆಯಿಲ್ ಯೂಸ್ ಮಾಡತ್ತೀನಿ. ಡಿಪೆಂಡ್ ನಮ್ಮ ಮನೆಯವ್ರ ಮೇಲೆ. ಅವ್ರಿಗೆ ಆಯಿಲ್ ಹಾಕಂದಾಗ ಆಯಿಲ್ ಹಾಕಿರ್ತೀನಿ, ಕೇಳಿದಾಗ ಏನು ಹೇಳ್ತಾರೋ ತುಪ್ಪ ಅಂದ್ರೆ ತುಪ್ಪ, ಆಯಿಲ್ ಅಂದ್ರೆ ಆಯಿಲ್. ಇವಾಗ ನಾ ಹಾಕೋದು ಆಯಿಲ್. ಎರಡೂ ಟೇಸ್ಟ್ ಆಗ್ತಾವೆ ರೀ, ತುಪ್ಪನೂ ಟೇಸ್ಟ್ ಆಗ್ತೈತಿ, ಆಯಿಲು ಟೇಸ್ಟ್ ಆಕೈತಿ. ನೋಡಿರಿ ನಿಮ್ಗೆ ಬಿಟ್ಟಿರೋದು. ಆ ಕಡೆ ಸ್ಪ್ರೇ ಎಲ್ಲ ಕ್ಲೀನಾಗಿ ಹಾಕಿದ್ದಾದಮೇಲೆ ಮತ್ತು ಬ್ರೆಡ್ನ ಈ ಕಡೆ ಟರ್ನ್ ಮಾಡಿ ಮತ್ತು ಈ ಕಡೆ ನೀಟಾಗಿ ಹಾಕ್ಬೇಕು ರೀ. ನಿಜವಾಗ್ಲೂ ಟೇಸ್ಟ್ ಐತ್ರಿ ಇದು ರೆಸಿಪಿ. ಟ್ರೈ ಮಾಡಿರಿ ನೀವು ಒಂದ್ಸತಿ. ಟ್ರೈ ಮಾಡಿದವರು ಕಮೆಂಟ್ ಮಾಡಿರಿ ಹೆಂಗಿತ್ತು ಟೇಸ್ಟ್ ಅಂಥೇಳಿ. ಇವಾಗನ ತಿನ್ಬೇಕು ಅನ್ಸಾತೈತೆ ನೋಡಿರಿ. ನಮ್ಮ ಮನೆಯವ್ರೊಳಗೆ ಎಲ್ಲರೂ ತಿಂತಾರೆ. ಇದು ಟೇಸ್ಟ್ ಟೇಸ್ಟಿ ರೆಸಿಪಿ, ಆಮೇಲೆ ಕ್ವಿಕ್ಕಾಗಿ ಮಾಡೋ ರೆಸಿಪಿ. ಬ್ರೆಡ್ ಅಂದ್ರೆ ಆಲ್ಮೋಸ್ಟ್ ಎಲ್ಲರ ಮನ್ಯಾಗೂ ಇದ್ದೇ ಇರ್ತಾವೆ ರೀ. ಆಮೇಲೆ ಸ್ಟಾಕ್ ಇದ್ದಾಗೂ ಮಾಡ್ಕೋಬೋದು, ಬೇಕಂದ್ರೆ ತಂದು ಮಾಡ್ಕೋಬೋದು. ಮಕ್ಕಳು ಇಷ್ಟಪಡ್ತಾವೆ. ನಮ್ಮ ಸಿರಿನೂ ತಿಂತಾಳೆ ರೀ. ಅಂದ್ರೆ ಇದು ಸ್ವಲ್ಪ ಚಿಲ್ಲಿ ಇರ್ತಾವಲ್ಲ, ಅವ್ನು ತೆಗೆದು ಕೊಟ್ರೆ ಅವಳು ಇಷ್ಟಪಟ್ಟು ತಿಂತಾಳೆ. ನಾನು ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇವತ್ತಿನ ಡೇ ಅಂತೂ ನಮ್ದು ಹಿಂಗಿತ್ತು. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಎಲ್ಲರೂ ಲೈಕ್ ಮಾಡಿರಿ. ವಿಡಿಯೋಸ್ ಎಲ್ಲರೂ ನೋಡ್ತಿರ್ತೀರಿ, ಆದರೆ ಲೈಕ ಬಂದಿರಲ್ಲ ನೋಡಿದಷ್ಟು. ದಯವಿಟ್ಟು ಲೈಕ್ಸ್ ಮಾಡಿರಿ. ನಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. Thank you.